ಸಾಮಾಜಿಕ ವೇದಿಕೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತಾಡುವಂಥದ್ದು ಮತ್ತು ಲಘುವಾಗಿ ಅವರ ಗೌರವ ಮತ್ತು ಘನತೆಗೆ ಧಕ್ಕೆ ತರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗ ಈಗ ಮತ್ತೊಂದು ಹೆಜ್ಜೆಯನ್ನು ಮುಂದಿಟ್ಟಿರುವಂಥದ್ದು. ಹೀಗಾಗಿ ಚುನಾವಣೆಯ ಸಂದರ್ಭದಲ್ಲಿ ಮಹಿಳೆಯರನ್ನ ಲಘುವಾಗಿ ಮಾತಾಡುವಂಥದ್ದು, ಅವರ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ತರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಿಎಂ HDKumaraswamy ಮತ್ತು ಸಂಜಯ್ ಪಾಟೀಲ್ ವಿರುದ್ಧ ಈಗ ಸ್ವಯಂ ದಾಖ ದೂರನ್ನು ದಾಖಲಿಸಿಕೊಂಡಿದೆ. ಜೊತೆಗೆ ನೋಟಿಸನ್ನು ನೀಡಿ ವಿಚಾರಣೆಗೆ ಬರುವಂತ ಕೂಡ ಸೂಚಿಸಿದೆ. ಹಾಗಾದರೆ ನಿಜಕ್ಕೂ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಯಾವ ರೀತಿಯಾಗಿ ವಿಚಾರಣೆಗೆ ಕರೆದಿದ್ದಾರೆ, ಜೊತೆಗೆ ಯಾವ ರೀತಿಯಲ್ಲಿ ಮಹಿಳೆಯರಿಗೆ ಅವರು ಅವಮಾನ ಮಾಡಿದ್ದಾರೆ ಅನ್ನೋ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಇದ್ದಾರೆ. ಮಾತಾಡ್ತೀನಿ ಮೇಡಮ್. ಮೊದಲನೇದಾಗಿ ಸಿ ಎಂ ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರ ಹೇಳಿಕೆ ಎಷ್ಟು ಮಟ್ಟಿಗೆ ಮಹಿಳೆಯರಿಗೆ ಅವಮಾನ ಮತ್ತು ಅವರ ಘನತೆಗೆ ಧಕ್ಕೆ ಅಂತೀರಿ?
ಖಂಡಿತ ನೀವು ಆ ವಾಕ್ಯವನ್ನ ನೋಡಿದಾಗ ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿ ತಾಯಂದಿರು ದಾರಿ ತಪ್ತಾ ಇದ್ದಾರೆ, ನೀವು ಸ್ವಲ್ಪ ಕುಟುಂಬದ ಬಗ್ಗೆ ಗಮನ ಹರಿಸ್ಬೇಕು. ದಾರಿ ತಪ್ತಾ ಇದ್ದಾರೆ ಅಂದ್ರೆ ಏನರ್ಥ? ದಾರಿ ತಪ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮಕ್ಕಳನ್ನ ಆ ಗ್ಯಾರಂಟಿ ಯೋಜನೆಗಳಿಂದ ಮಕ್ಕಳಿಗೆ ಫೀಸ್ ಕಟ್ಟದ, ಅಥವಾ ಅವ್ರ ಮನೆಗೆ ಔಷಧಿಗಳನ್ನ ತರದ, ಅಥವಾ ಅವ್ರ ಪುಟ್ಟ ಪುಟ್ಟ ಮಕ್ಕಳಿಗೆ ಒಂದಿಷ್ಟು ಬಂಗಾರ ಮಾಡ್ಸದ, ಅಥವಾ ಅವ್ರ ಮನೆಗೆ ಟಿ ವಿ, ಫ್ರಿಡ್ಜು ಏನಾದರೂ ಇರಲಿ, ಅದು ದಾರಿ ತಪ್ತಾ ಇರೋದ. ಇವ್ರ ಪ್ರಕಾರ ದಾರಿ ತಪ್ಪೋದು ಹೆಣ್ಮಕ್ಳು ಅಂದ್ರೆ ಏನು? ಅದೊಂಥರ ನೀವು ಕೇಳಿದ ತಕ್ಷಣನೇ ಏನು ಬರುತ್ತೆ ಒಬ್ರು ಮನಸ್ಸಿಗೆ? ಅದು ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇರುವಂಥ ಅಪಮಾನಕರ ಆಕ್ಷೇಪಾರ್ಹ ಪದಗಳು. ಸೊ ಹಾಗಾಗಿ ನಾವು ಆಮೇಲೆ ನಾನು ಈ ಥರ ಜವಾಬ್ದಾರಿಯುತ ರಾಜಕಾರಣಿಗಳು, ಅದು ಮಾಜಿ ಮುಖ್ಯಮಂತ್ರಿಗಳು, ನೀವು ಸಭೆ ಸಮಾರಂಭಗಳಲ್ಲಿ ರಾಜಕೀಯ ಲಾಭಕ್ಕೆ ಒಂದು ಹೆಣ್ಣನ್ನ ಈ ಮಾತ್ರ ಉಪಯೋಗ ಮಾಡಿಸ್ಕೊಳ್ಳೋದು ಎಷ್ಟು ಸರಿ? ಸೊ ಇದನ್ನ ಯಾವುದೇ ಕಾರಣಕ್ಕೂ ಮಹಿಳಾ ಆಯೋಗ ಒಪ್ಪೋದಿಲ್ಲ. ಈಗ ಆಲ್ರೆಡಿ ಕುಮಾರಸ್ವಾಮಿ ಅವರಿಗೆ ಒಂದು ನೋಟಿಸ್ ಸಹ ಕಳಿಸಿದ್ದೀನಿ. ಅದರಲ್ಲಿ ಅವರು ಏಳು ದಿನಗಳಲ್ಲಿ ಮಹಿಳಾ ಆಯೋಗಕ್ಕೆ ಹಾಜರಾಗಿ ಅವರ ವಿವರಣೆಯನ್ನ ಕೊಡಬೇಕು. ಮತ್ತೆ ತುಮಕೂರಿನ ಎಸ್ ಪಿ ಅವ್ರಿಗೆ ಸುಮೋಟೋ ದಾಖಲು ಮಾಡಿರೋದು, ಅಂದರೆ ಸಮನ್ಸ್ ದಾ ಅವರಿಗೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನಾನು ಕಳಿಸ್ಕೊಡ್ತಾ ಇದ್ದೀನಿ. ಅವರು ಅವರ ವಿರುದ್ಧ ಸೂಕ್ತ ಕ್ರಮವನ್ನು ವಹಿಸಿ ನನಗೆ ವರದಿ ಒಪ್ಪಿಸ್ಬೇಕು.
ಇನ್ನು ಸಂಜಯ್ ಪಾಟೀಲ್ ಬೆಳಗಾವಿ ಅಲ್ಲೂ ಕೂಡ ಹೇಳಿಕೆ ನೀಡಿರುತ್ತದೆ, ಯಾರ ವಿರುದ್ಧ ಮತ್ತು ಜೊತೆಗೆ ಯಾವ ಅರ್ಥದಲ್ಲಿ ಅವರು ಆ ರೀತಿಯಾಗಿ ಮಾತಾಡಿದ್ದಾರೆ ಮೇಡಮ್? ಏನಾದರೂ ಆ ಥರದ ಏನಾದರೂ ಮಾಹಿತಿಯನ್ನು ನೀಡಿದ್ರಾ ತಮಗೆ?
ನಾನಿನ್ನೂ ಸಂಜಯ್ ಪಾಟೀಲ್ ಅವ್ರ ಹತ್ರ ಮಾತಾಡಿಲ್ಲ. ಈಗಂತೂ ಅವರಿಗೆ ನೋಟಿಸ್ ಕಳಿಸ್ತಾ ಇದ್ದೀನಿ. ಸೊ ರಿಜಿಸ್ಟರ್ ಪೋಸ್ಟಲ್ಲಿ ಹೋಗುತ್ತೆ. ಏಳು ದಿನಗಳಲ್ಲಿ ಅವರು ಮಹಿಳಾ ಆಯೋಗಕ್ಕೆ ಬರಬೇಕು. ಅವ್ರದ್ದು ಒಂದು ಮಾತು, ಅಕ್ಕ ಮಾತ್ರೆ ತಗೊಂಡು ಪೆಗ್ ತಗೊಂಡು ಮಲ್ಕೊಂಡ್ಬಿಡ್ತಾರೆ. ಇದು ನೀವೊಬ್ರು ರಾಜಕಾರಣಿಯಾಗಿ ಒಂದು ವೇದಿಕೆ ಮೇಲೆ ಒಂದು ಹೆಣ್ಣನ್ನ, ಅದು ಯಾರೇ ಇರಲಿ, ಒಂದು ಹೆಣ್ಣನ್ನ ನೀವು ಹೇಗೆ ಮಾತಾಡ್ತೀರಾ? ಪೆಗ್ ಪೆಗ್ ತಗೊಂಡು ಮಲ್ಕೊಂಡ್ಬಿಡ್ತಾರೆ, ಏನಿದೆ ಅರ್ಥ? ನಿಮಗೆ ಹೆಣ್ಣಿನ ಸೂಕ್ಷ್ಮತೆನೇ ಗೊತ್ತಿಲ್ವಾ? ನಮ್ಮಲ್ಲೆಲ್ಲೂ ತಾಯಿ, ಹೆಂಡತಿ, ಅಕ್ಕ, ತಂಗಿ, ಮಕ್ಕಳು ಯಾರೂ ಇಲ್ವಾ? ನೀವು ಸಭೆ ನಿಮ್ಮ ಸ್ವಾರ್ಥ ಲಾಭಕ್ಕೋಸ್ಕರ ಹೆಣ್ಣನ್ನ ಈ ಮಟ್ಟಕ್ಕೆ ನೀವು ಅಪಮಾನ ಮಾಡೋದು ಎಷ್ಟು ಸರಿ? ಸೊ ಹಾಗಾಗಿ ಸಹ ಇವ್ರಿಗೂ ಸಹ ನಾನು ಅಲ್ಲಿನ ಬೆಳಗಾಂ ಡಿ ಸಿ ಪಿ ಅವರಿಗೆ ನಾನು ಸುಮೋಟೋ ದಾಖಲು ಮಾಡ್ಕೊಂಡಿರೋದು, ಅವರಿಗೆ ಈಗ ಕಳಿಸ್ಬಿಟ್ಟು ಡಿ ಸಿ ಪಿ ಅವ್ರಿಗೂ ಸಹ ಇವ್ರ ಬಗ್ಗೆ ಸೂಕ್ತ ಕ್ರಮವನ್ನು ತಗೊಂಡು ನನಗೆ ವರದಿ ಒಪ್ಸ್ಲಿಕ್ಕೆ ಹೇಳಿದ್ದೀನಿ. ಮತ್ತು ಇವರಿಗೆ ಖುದ್ದಾಗಿ ಏಳು ದಿನಗಳಲ್ಲಿ ಆಯೋಗಕ್ಕೆ ಬಂದು ನೀವು ಮಾತಾಡಿರೋ ಮಾತಿನ ಬಗ್ಗೆ ಇಲ್ಲಿ ವಿವರಣೆ ಕೊಡಬೇಕು.
ಮೇಡಮ್, ಇನ್ನೊಂದು ವಿಚಾರ ಏನಂದ್ರೆ ಗ್ಯಾರಂಟಿಯನ್ನು ಅವಮಾನ ಮಾಡೋ ಬರದಲ್ಲಿ ಕುಮಾರಸ್ವಾಮಿ ಅವರು ಮಹಿಳೆಯರಿಗೆ ಅವಮಾನ ಮಾಡಿದ್ರ ಅಂತ.
ಅದು ಏನು ಅಂದರೆ, ತಮ್ಮ ಓಟಿನ ಲಾಭಕ್ಕೆ ಏನು ಬೇಕಾದರೂ ಮಾತಾಡ್ತಾರೆ. ಆ ಓಟಿನ ಲಾಭಕ್ಕೋಸ್ಕರ ನೀವು ಎಣ್ಣನ್ನ ಉಪಯೋಗ ಯಾಕೆ ಮಾಡ್ತಾ ಇದ್ದೀರಾ? ಎಣ್ಣೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಎಲ್ಲಂದ್ರೆ ಅಲ್ಲಿ ಸಿಗ್ತಾರಾ? ಹಾಂ, ಇದನ್ನ ನಿಮ್ದು ಏನಿದೆ ಈ ಮನೋಭಾವ ಇದೆಯಲ್ಲ, ಇದನ್ನ ಫಸ್ಟ್ ತೆಗೆದಾಕ್ಬೇಕು ನೀವು. ಕಾನೂನು ಭಾಳ ಸ್ಟ್ರಿಕ್ಟ್ ಆಗಿದೆ, ಯಾರನ್ನೂ ಬಿಡೋದಿಲ್ಲ. ನೀವು ಕಾನೂನ ಒಂದ್ಸಲ ತಿಳ್ಕೊಂಡ್ರೆ ನೀವು ಯಾವ ಹೆಣ್ಣನ್ನು ಯಾವ ಲಾಭಕ್ಕೂ ಎಲ್ಲೂ ಮಾತಾಡೋದಿಲ್ಲ. ಇದು ಒಂದು ಎಚ್ಚರಿಕೆ ಗಂಟೆ ಪ್ರತಿಯೊಬ್ಬರಿಗೂ ಆಗಲಿ.
ಮ್ಯಾಮ್, ಜೆ ಡಿ ಎಸ್ ಮತ್ತು ಬಿಜೆಪಿ ಅವರು ಕೂಡ ಅದನ್ನೇ ಹೇಳ್ತಾರೆ, ಮಹಿಳಾ ಆಯೋಗವನ್ನ ಅವರು ತಮಗೆ ಬೇಕಾದ ಹಾಗೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ. ಈಗ ನೀವು ನೋಟಿಸ್ ಕೊಡ್ತಿರೋದು ಮತ್ತು ವಿಚಾರಣೆಗೆ ಬನ್ನಿ ಅನ್ನೋದು ನೀವು ಸ್ವಯಂ ಪ್ರೇರಿತವಾಗಿ ಸರ್ಕಾರದ ಪರ ಮತ್ತು ಸರ್ಕಾರದ ಪರ ನಾನಿದ್ದೀನಿ, ಜೊತೆಗೆ ಇದನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದೀರಿ ಅವ್ರ ವಿರುದ್ಧ ಅಂತ.
ನಾನು ಇದಕ್ಕೆ ಮುಂಚೆನೂ ಸಹ ಹಲವಾರು ಪ್ರಕರಣಗಳನ್ನು ನಾನು ಮಾಡಿದ್ದೀನಿ. ಯಾವತ್ತೂ ಒಂದು ಹೆಣ್ಣಿನ ಬಗ್ಗೆ ನೀನು ಯಾವ ಪಕ್ಷ, ನೀನು ಯಾವ ಜಾತಿ, ನೀನು ಯಾವ ಧರ್ಮ ಏನೂ ಕೇಳೋದಿಲ್ಲ. ನನಗೆ ಹೆಣ್ಣೆ ಒಂದು ಜಾತಿ, ಹೆಣ್ಣೆ ಒಂದು ಧರ್ಮ, ಅದು ಯಾವುದೇ ಹೆಣ್ಣಾಗಿರ್ಬೋದು. ಇಲ್ಲಿ ಮಾತ್ರ ಪಕ್ಷಾತೀತವಾಗಿ ನಾನು ಕೆಲಸ ಮಾಡ್ತೀನಿ. ನನ್ನ ಆತ್ಮಕ್ಕೆ ಅದು ಯಾವತ್ತೂ ಧಕ್ಕೆ ತರಬಾರ್ದು. ನಾನೊಂದು ಹೆಣ್ಣಿನ ಪರ, ಅವಳ ಸೂಕ್ಷ್ಮತೆ ಪರ, ಅವಳ ಬದುಕಿನ ಪರ, ಅವಳ ಒಂದು ಹೋರಾಟದ ಪರ, ಅವಳ ಧ್ವನಿಯಾಗಿ ನಿಂತ್ಕೊಳ್ಳೋ ಅಂಥ ಕೆಲಸ ನಾನು ಮಾಡ್ತೇನೆ.
ಮ್ಯಾಮ್, ಲಾಸ್ಟ್ ಕ್ವಶನ್, ಒಂದೊಮ್ಮೆ ಇದು ಸಾಬೀತಾದ್ರೆ ಅವ್ರು ಮಾತಾಡಿದ್ದು ನಿಜಕ್ಕೂ ಕೂಡ ಅವಮಾನ ಮಾಡಿದ್ದಾರೆ ಮಹಿಳೆಯರಿಗೆ ಅಂತ ಆದ್ರೆ HDKumaraswamy ಆಗಲಿ ಸಂಜಯ್ ಪಾಟೀಲ್ ಆಗಲಿ ಯಾವ ರೀತಿ ಪನಿಷಬಲ್,
ಕಾನೂನು ಪ್ರಕಾರ ಏನು ಶಿಕ್ಷೆಗೆ ಗುರಿ ಆಗ್ತಾರೆ ಅದಾಗತ್ತೆ.
ಏನು ಶಿಕ್ಷೆ ಅಂತೀರಿ?
ಕಾನೂನು ಪ್ರಕಾರ ಅದಾಗತ್ತೆ. ನೀವು ಈ ಥರ ಡಿರೋಗೇಟರಿ ರಿಮಾರ್ಕ್ಸ್ ಮಾಡೋ ಪ್ರಕಾರ ಐನೂರ ಒಂಬತ್ತು I P C section ಪ್ರಕಾರ ಅವರಿಗೆ ಜೈಲು ಇದೆ, ಫೈನು ಇದೆ.
Thank you ma'am. ಇದಿಷ್ಟು ಮಹಿಳಾ ಆಯೋಗದ ಅಧ್ಯಕ್ಷೆ DrNagalakshmi ಚೌಧರಿ ಅವರು ಹೇಳುವಂಥದ್ದು. ಸದ್ಯಕ್ಕೆ ಇದು ವಿಚಾರಣೆಗೆ ಬಂದು ನೋಟಿಸ್ಗೆ ಉತ್ತರವನ್ನು ಕೊಡಿ, ಏಳು ದಿವಸಗಳ ಕಾಲಾವಕಾಶ ಇದೆ. ಏಳು ದಿವಸಗಳಲ್ಲಿ ಉತ್ತರವನ್ನು ಕೊಡದೆ ಹೋದರೆ ಕಾನೂನು ಪ್ರಕಾರ ನಾವು ಯಾವ ರೀತಿಯಾಗಿ ಶಿಕ್ಷೆಯನ್ನು ನೀಡಬೇಕು, ಯಾವ ರೀತಿಯಾಗಿ ಹೋಗಬೇಕು ಅನ್ನೋಂಥ ಮುಂದಿನ ಹಾದಿಯನ್ನು ಕೂಡ ನಾವು ಇಡ್ತೀವಿ ಅನ್ನೋಂಥ ಆಯೋಗದ ಸ್ಪಷ್ಟವಾದ ನಿಲುವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ಮಹಾಂತೇಶ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.